ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Asha's Plants and Flowers YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಒಳ್ಳೆಯ ಹಾಗೂ ಮನೆಯಲ್ಲೇ ರೆಡಿ ಮಾಡಿಕೊಳ್ಳುವಂಥ ಒಂದು ಬೆಸ್ಟ್ ಫರ್ಟಿಲೈಸರ್ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಆ ಫರ್ಟಿಲೈಸರನ್ನು ನಾವು ಗಿಡಗಳಿಗೆ ಯೂಸ್ ಮಾಡೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ಜೊತೆಗೆ ಗಿಡಗಳಲ್ಲಿ ಏನೇ ಸಮಸ್ಯೆ ಇದ್ದರೂ ಈ ಒಂದು ಮಿಕ್ಸ್ಚರನ್ನು ನೀವು ರೆಡಿ ಮಾಡಿಕೊಂಡು ಗಿಡಗಳಿಗೆ ಯೂಸ್ ಮಾಡೋದ್ರಿಂದ ಗಿಡಗಳ ಓವರಾಲ್ ಗ್ರೋತ್ ಚೆನ್ನಾಗಾಗುತ್ತೆ. ಜೊತೆಗೆ ಗಿಡಗಳಲ್ಲಿ ಮೊಗ್ಗುಗಳಾಗಿರ್ಬೋದು, ಹೂಗಳಾಗಿರ್ಬೋದು ತುಂಬ ಚೆನ್ನಾಗಿ ಬರುತ್ತೆ. ಅಷ್ಟೇ ಅಲ್ಲ, ಈ ಒಂದು ಫರ್ಟಿಲೈಸರನ್ನು ಗಿಡಗಳಿಗೆ ನಾವು ಯೂಸ್ ಮಾಡೋದ್ರಿಂದ ಗಿಡಗಳ ಆಹಾರವನ್ನು ತಯಾರು ಮಾಡುವಂಥ ಒಂದು ಪ್ರೊಸೆಸ್ ಏನಾಗುತ್ತೆ, ಚೆನ್ನಾಗಾಗುತ್ತೆ. ಗಿಡಗಳಲ್ಲಿ ಒಂದು ಎಲೆಗಳಲ್ಲಿ ಹಸಿರು ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ, ಗಿಡಗಳು ಶೈನಿ ಆಗಿರುತ್ತೆ, ಎಲೆಗಳು ತುಂಬ ಶೈನಿಂಗ್ ಆಗಿರುತ್ತೆ. ಜೊತೆಗೆ ಗಿಡಗಳು ಎಷ್ಟು ಚೆನ್ನಾಗಿ ಆಹಾರ ರೆಡಿ ಮಾಡ್ಕೊಳ್ಳುತ್ತೋ ಅಷ್ಟೇ ಚೆನ್ನಾಗಿ ಫ್ಲವರ್ ಪ್ರೊಡ್ಯೂಸ್ ಕೂಡ ಚೆನ್ನಾಗಾಗತ್ತೆ. ಗಿಡಗಳಲ್ಲಿ ಹೂವಿನ ಸೈಜ್ ಕೂಡ ದೊಡ್ಡದಾಗಿ ಬರುತ್ತೆ ಹಾಗೂ ನಂಬರ್ಸ್ ಆಫ್ ಫ್ಲವರ್ಸ್ ನಮಗೆ ಗಿಡಗಳಲ್ಲಿ ಸಿಗುತ್ತೆ. ಅಂದರೆ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಫ್ಲವರ್ಸ್ ಕೂಡ ಸಿಗುತ್ತೆ. ಈ ಒಂದು ಫರ್ಟಿಲೈಸರ್ ನೀವು ಇದೇ ಗಿಡಕ್ಕೆ ಯೂಸ್ ಮಾಡಬೇಕು, ಈ ಗಿಡಕ್ಕೆ ಯೂಸ್ ಮಾಡಬಾರ್ದು ಅನ್ನುವಂಥ ಒಂದು ಯಾವುದೇ ರೀತಿ ತೊಂದರೆ ಕೂಡ ಇಲ್ಲ. ಈ ಒಂದು ಫರ್ಟಿಲೈಸರನ್ನು ನೀವು ಎಲ್ಲ flowering ಪ್ಲಾಂಟ್ಸ್ಗೆ ಯೂಸ್ ಮಾಡ್ಕೊಳ್ಬೋದು. ಇನ್ನೊಂದೇನು ಅಂತಂದರೆ, flowering ಪ್ಲಾಂಟ್ಸ್ಗೆ ನಾವು 8ರಿಂದ 10 ದಿನಕ್ಕೊಮ್ಮೆ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳುವಂಥ ಯಾವುದೇ ಫರ್ಟಿಲೈಸರ್ ಹಾಕಿದ್ರೂ ಕೂಡ ಯಾವುದೇ ಸಮಸ್ಯೆ ಇಲ್ಲ. ಆದರೆ ನೀವು ಮಾರ್ಕೆಟಲ್ಲಿ ಸಿಗುವಂಥ ಕೆಮಿಕಲ್ ಫರ್ಟಿಲೈಸರನ್ನು ನೀವು ಹೆಚ್ಚಿನ ಪ್ರಮಾಣದಲ್ಲಿ ಗಿಡಗಳಿಗೆ ಯೂಸ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಏನೋ ಚೆನ್ನಾಗಿ ಸಿಗುತ್ತೆ, ಬೇಗ ಸಿಗುತ್ತೆ, ಬಟ್ ಅದು ಶಾಶ್ವತವಾಗಿರಲ್ಲ. ತುಂಬ ಬೇಗ ಗಿಡಗಳಲ್ಲಿ ನಮಗೊಂದು ಸಮಸ್ಯೆಯನ್ನು ನೋಡ್ಬೋದು. ಅದೇನು ಅಂತಂದರೆ, ಗಿಡಗಳು ಸುಟ್ಟಂತೆ ಆಗೋದು ಅಥವಾ ಬರ್ನ್ ಆಗೋದು, ಗಿಡಗಳ ಮಣ್ಣಿನಲ್ಲಿರುವಂಥ ಒಂದು ಫಲವತ್ತತೆ ಕಡಿಮೆ ಆಗುತ್ತೆ, ಫರ್ಟಿಲಿಟಿ ಕಡಿಮೆ ಆಗುತ್ತೆ. ಈ ರೀತಿ ಆಗೋದ್ರಿಂದ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಮಾರ್ಕೆಟಲ್ಲಿ ಸಿಗುವಂಥ ಕೆಮಿಕಲ್ ಫರ್ಟಿಲೈಸರನ್ನು ಯೂಸ್ ಮಾಡ್ಕೊಳ್ಳೋದು ತುಂಬ ಪ್ರಾಬ್ಲಮ್ ಆಗುತ್ತೆ. ಅಂಥ ಸಂದರ್ಭದಲ್ಲ ನಾವು ಮನೆಯಲ್ಲೇ ಈ ಒಂದು ಫರ್ಟಿಲೈಸರನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಆವಾಗ ನಾವು ಮನೆಯ ಕಿಚನ್ನಲ್ಲಿ ಸಿಗುವಂಥ ವಸ್ತುಗಳಿಂದ ನಾವು ಫರ್ಟಿಲೈಸರನ್ನು ಮಾಡಿಕೊಂಡಾಗ ನಮಗೆ ಇನ್ನಷ್ಟು ಒಳ್ಳೆಯ ರಿಸಲ್ಟ್ ಸಿಗೋದ್ರ ಜೊತೆಗೆ ನಮ್ಗೆ ಯಾವುದೇ ರೀತಿ ಟೆನ್ಷನ್ ಕೂಡ ಇಡಲ್ಲ. ಇನ್ನೊಂದೇನು ಅಂತಂದರೆ, ಕೆಲವೊಮ್ಮೆ ನಾವು ಮಾರ್ಕೆಟಲ್ಲಿ ಸಿಗುವಂಥ ಫರ್ಟಿಲೈಸರ್ ಕೂಡ ಯೂಸ್ ಮಾಡಲೇಬೇಕಾಗತ್ತೆ. ಯಾಕೆ ಅನ್ನೋದಾದರೆ, ನಾವು ಎಷ್ಟೇ ಮನೆಯಲ್ಲಿ ರೆಡಿ ಮಾಡ್ಕೊಳ್ಳುವಂಥ ಫರ್ಟಿಲೈಸರ್ ಯೂಸ್ ಮಾಡಿದ್ರೂ ಕೂಡ ನಮಗೆ ಅದರಲ್ಲಿ ಹೂಗಳು ಬರ್ತಾ ಇಲ್ಲ, ಎಲೆಗಳಲ್ಲಿ ಅಥವಾ ಗಿಡದಲ್ಲಿ ಗ್ರೋತ್ ಆಗ್ತಾ ಇಲ್ಲ, ಎಲೆಗಳು ಶೈನಿಂಗ್ ಆಗ್ತಾ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ನಾವು ಕೆಲವೊಂದು ಬಾರಿ ಮಾರ್ಕೆಟಲ್ಲಿ ಸಿಗುವಂಥ ಫರ್ಟಿಲೈಸರ್ ಕೂಡ ಯೂಸ್ ಮಾಡಬೇಕಾಗತ್ತೆ. ಆದರೆ ಅದನ್ನು ಕಂಟ್ರೋಲಲ್ಲಿ ಇಟ್ಕೊಂಡು ನಾವು ಯೂಸ್ ಮಾಡೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಆದರೆ ನಾವು ಮೇಲಿಂದ ಮೇಲೆ ಅದೇ ಒಂದು ಫರ್ಟಿಲೈಸರನ್ನು ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳಲ್ಲಿ ತುಂಬ ಸಮಸ್ಯೆಗಳು ಕಂಡುಬರುತ್ತೆ.
ಸೊ ನಾನಿವತ್ತು ಮೊದಲನೇದಾಗಿ ನಿಮಗೆ ಮಾರ್ಕೆಟಲ್ಲಿ ಸಿಗುವಂಥ ಫರ್ಟಿಲೈಸರ್ ಬಗ್ಗೆ ಹೇಳ್ತೀನಿ. ನೆಕ್ಸ್ಟ್ ಮನೆಯಲ್ಲಿ ಯಾವ ಫರ್ಟಿಲೈಸರ್ನ ಯೂಸ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಸೊ ಬನ್ನಿ ಹಾಗಾದರೆ ವಿಡಿಯೋನಲ್ಲಿ ನಾನಿವತ್ತು ನಿಮಗೆ NPK ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಮಾರ್ಕೆಟಲ್ಲಿ ಸಿಗುವಂಥ ಒಂದು ಬ್ಯಾಲೆನ್ಸ್ ಫರ್ಟಿಲೈಸರ್ ಅಂದರೆ NPK 19 19 19 20 20 20 ನಿಮ್ಗೆ ಯಾವ ಸಿಗುತ್ತೋ ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಇದನ್ನು ನೀವು ಕೇವಲ ತಿಂಗಳಿಗೆ ಒಂದು ಸಾರಿ ಮಾತ್ರ ಇದನ್ನು ನೀವು ಗಿಡಗಳಿಗೆ ಯೂಸ್ ಮಾಡೋದ್ರಿಂದ ಗಿಡದಲ್ಲಿ ನಿಮಗೆ ರಿಸಲ್ಟ್ ಬೇಗ ಸಿಗುತ್ತೆ. ಜೊತೆಗೆ ಈ ಒಂದು ರಿಸಲ್ಟ್ ಏನಾಗುತ್ತೆ ನಿಮಗೆ ಗ್ಯಾರಂಟಿ ಸಿಗುತ್ತೆ. ಆದರೆ ಇದನ್ನು ನೀವು ವಾರಕ್ಕೊಂದು ಸರ್ತಿ ಹೂಗಳು ಬರ್ತಾ ಇಲ್ಲ ಅಂತ ವಾರದಲ್ಲಿ ಒಮ್ಮೆ ಅಥವಾ ವಾರದಲ್ಲಿ 2 ಸರ್ತಿ ನೀವು ಇದನ್ನು ಗಿಡಗಳಿಗೆ ಕೊಡೋದ್ರಿಂದ ಗಿಡದ ಕಂಡೀಷನ್ ಕೆಡ್ತಾ ಹೋಗುತ್ತೆ. ಹಾಗಾಗಿ ನೀವು ಇದನ್ನು ತಿಂಗಳಿಗೆ ಒಂದು ಸರ್ತಿ ಕೊಟ್ಟರೆ ಯಾವುದೇ ತೊಂದರೆ ಇಲ್ಲ. ಆದರೆ ಮನೆಯಲ್ಲಿ ನಾವು NPK ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು, ಇದನ್ನು ಕೊಡೋದ್ರಿಂದ ಗಿಡಗಳ ಒಂದು ಓವರಾಲ್ ಗ್ರೋತ್ ಚೆನ್ನಾಗಾಗೋದ್ರ ಜೊತೆಗೆ ಗಿಡಗಳಲ್ಲಿ ನಮಗೆ ಒಂದು ರಿಸಲ್ಟ್ ಶಾಶ್ವತವಾಗಿ ಸಿಗುತ್ತೆ. ಬನ್ನಿ ಹಾಗಾದರೆ ಮನೆಯಲ್ಲಿ ಯಾವ ರೀತಿ ನಾವು NPKಯನ್ನು ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಫ್ರೆಶ್ ಟೀ ಪೌಡ್ರ್ ತೊಗೊಂಡಿದ್ದೀನಿ. ಈ ಚಹಾ ಪುಡಿಯಲ್ಲಿ ಏನಿರುತ್ತೆ ಅಂತಂದರೆ ನೈಟ್ರೋಜನ್ ಪ್ರಮಾಣ ತುಂಬ ಹೆಚ್ಚಾಗಿರುತ್ತೆ. ಇದನ್ನು ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳಲ್ಲಿ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ, ಜೊತೆಗೆ ಮಣ್ಣಿನ ಒಂದು ಫಲವತ್ತತೆ ಕೂಡ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಬಂದು ಈರುಳ್ಳಿ ಸಿಪ್ಪೆ. ಇದರಲ್ಲಿ ಪೊಟ್ಯಾಷಿಯಂ ಹಾಗೂ ಫಾಸ್ಫರಸ್ ಇವೆರಡೂ ಅಂಶ ಇದರಲ್ಲಿ ಇರುತ್ತೆ. ಇದು ಕೂಡ ನಮ್ಮ ಕಿಚನ್ನಲ್ಲಿ ದಿನಾನೂ ನಾವು ಈರುಳ್ಳಿಯನ್ನು ಕಟ್ ಮಾಡೇ ಮಾಡ್ತೀವಿ, ಯೂಸ್ ಮಾಡೇ ಮಾಡ್ತೀವಿ. ಇದು ಕೂಡ ನಮಗೆ ತುಂಬ ಈಸಿಯಾಗಿ ಸಿಗುತ್ತೆ. ನೆಕ್ಸ್ಟ್ ಬಂದು ಬಾಳೆಹಣ್ಣಿನ ಸಿಪ್ಪೆ. ಬಾಳೆಹಣ್ಣಿನ ಸಿಪ್ಪೆಯನ್ನು ನೀವು ಸಾಧ್ಯವಾದಷ್ಟು ಒಣಗಿಸಿ ಪೌಡರ್ ಮಾಡಿ, ಈ ರೀತಿ ಮಿಕ್ಸಿನಲ್ಲಿ ಪೌಡರ್ ಮಾಡಿ ಇಟ್ಕೊಂಡು ನೀವು ವರ್ಷಾನುಗಟ್ಟಲೆ ಇದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಇದನ್ನು ಡ್ರೈ ಮಾಡಿ ನೀವು ಸ್ಟೋರ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಬಂದು ಆ ಆಲೂಗಡ್ಡೆ ಏನು ಸಿಪ್ಪೆ ಇರುತ್ತಲ್ಲ, ಅದನ್ನು ಕೂಡ ನೀವು ಫಾಸ್ಫೋರಸ್ ಜಾಗದಲ್ಲಿ ಅಂತಂದರೆ ಕೆಮಿಕಲ್ ಫರ್ಟಿಲೈಸರ್ ಬದಲಾಗಿ ನೀವು ಇದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಇದು ಕೂಡ ತುಂಬ ಒಂದು ಒಳ್ಳೆಯ ರಿಸಲ್ಟನ್ನು ನಮಗೆ ಕೊಡುತ್ತೆ. ಇದು ಕೆಮಿಕಲ್ ಬೇಸ್ ಫರ್ಟಿಲೈಸರ್. ಇದು ಮನೆಯಲ್ಲಿ ರೆಡಿ ಮಾಡ್ಕೊಳ್ಳುವಂಥ ಒಂದು NPK. ಈ 4 ವಸ್ತುಗಳಲ್ಲಿ ನೀವು ಟೀ ಪೌಡರ್, ಈರುಳ್ಳಿ ಸಿಪ್ಪೆ ಹಾಗೂ ಬಾಳೆಹಣ್ಣಿನ ಸಿಪ್ಪೆ ಒಂದು ಮಿಕ್ಸರ್ ರೆಡಿ ಮಾಡ್ಕೊಳ್ಬೋದು. ಇಲ್ಲ ಟೀ ಪೌಡರ್, ಬಾಳೆಹಣ್ಣಿನ ಸಿಪ್ಪೆ ಅಥವಾ ಆಲೂಗಡ್ಡೆ ಸಿಪ್ಪೆ ಇದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಕೇವಲ 3 ವಸ್ತುಗಳನ್ನು ಮಾತ್ರ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ನಾನು ಮೊದಲನೇದಾಗಿ ಮಾರ್ಕೆಟಲ್ಲಿ ಸಿಗುವಂಥ NPKಯನ್ನು ಯಾವ ರೀತಿ ಯೂಸ್ ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ 2 ಚಿಟಿಕೆಯಷ್ಟು ಮಾತ್ರ NPKಯನ್ನು ತೊಗೊಂಡಿದ್ದೀನಿ. ಇದು ಕೆಮಿಕಲ್ ಫರ್ಟಿಲೈಸರ್. ಇದನ್ನು ನೀವು ತಿಂಗಳಿಗೆ ಒಂದು ಸರ್ತಿ ನಿಮ್ಮ ಎಲ್ಲ seasonal plants ಆಗಿರ್ಬೋದು ಅಥವಾ ವರ್ಷಾನುಗಟ್ಟಲೆ ನಿಮ್ಮ ಹತ್ರ ಇರುವಂಥ ಫ್ಲವರ್ಸ್ ಕೊಡುವಂಥ ಗಿಡಗಳಿಗೂ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ 200 mlನಷ್ಟು ನೀರನ್ನು ತೊಗೊಂಡಿದ್ದೀನಿ. ಅದರಲ್ಲಿ 2 ಚಿಟಿಕೆ ಕೆಮಿಕಲ್ NPKಯನ್ನು ಚೆನ್ನಾಗಿ ಡೈಲ್ಯೂಟ್ ಮಾಡಿ, ಅಂದರೆ ಮಿಕ್ಸ್ ಮಾಡಿ, ಅದು ಕರಗೋ ರೀತಿ ಅದನ್ನು ಮಿಕ್ಸ್ ಮಾಡಿ ಈ ರೀತಿ ದಾಸವಾಳದ ಗಿಡಕ್ಕೆ ಹಾಕ್ತಾಯಿದ್ದೀನಿ. ಈ ಫರ್ಟಿಲೈಸರನ್ನು ನೀವು ಕೊಡಬೇಕಾದ್ರೆ ಮಣ್ಣು ಮೇಲಿನ ಪದರಾಗಿರ್ಬೋದು ಅಥವಾ ಸ್ವಲ್ಪ ಮಣ್ಣು ಡ್ರೈ ಆಗಿದ್ದರೆ ತುಂಬ ಒಳ್ಳೆಯದು. ಇದನ್ನು ನೀವು ಗಿಡಗಳಿಗೆ ಕೊಟ್ಟಾಗ ಮಣ್ಣು ಡ್ರೈ ಆಗಿದ್ದರೆ ಗಿಡದ ಬೇರುಗಳು ಇದನ್ನು ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಈಗ ನಾವು ಮನೆಯಲ್ಲಿ ಯಾವ ರೀತಿ NPK ready ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ನಾನಿಲ್ಲಿ ಒಂದು ಸ್ಪೂನ್ನಷ್ಟು ಫ್ರೆಶ್ ಟೀ ಪೌಡ್ರ್ ತೊಗೊಂಡಿದ್ದೀನಿ. ಅದೇ ಸ್ಪೂನ್ನಿಂದ ಒಂದು ಸ್ಪೂನ್ನಷ್ಟು ಬಾಳೆಹಣ್ಣಿನ ಸಿಪ್ಪೆಯ ಪೌಡ್ರನ್ನು ತೊಗೊಳ್ತಾ ಇದ್ದೀನಿ. ಇನ್ನೊಂದೇನು ಅಂತಂದರೆ, ಈರುಳ್ಳಿ ಸಿಪ್ಪೆ ಏನಿದೆ ಅಲ್ಲ, ಇದನ್ನು ನೀವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡ್ರೂ ಕೂಡ ತುಂಬ ಒಳ್ಳೆಯದು. ನಾನಿಲ್ಲಿ ಹಾಗೆ ತೊಗೊಳ್ತಾ ಇದ್ದೀನಿ. ನಿಮ್ಗೆ ಸಾಧ್ಯ ಆದರೆ ಇದನ್ನು ಪೌಡ್ರ್ ಮಾಡಿ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಈರುಳ್ಳಿ ಸಿಪ್ಪೆನಾದರೂ ತೊಗೊಳ್ಬೋದು ಅಥವಾ ಆಲೂಗಡ್ಡೆ ಸಿಪ್ಪೆನಾದರೂ ತೊಗೊಳ್ಬೋದು. ಯಾವುದಾದ್ರೂ ಒಂದನ್ನು ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಒಂದು ಗಿಡಕ್ಕೆ ಆಗುವಷ್ಟು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿ ನೀವು ಬೇರೆ ಗಿಡಕ್ಕೆ ಹಾಕಿ. ಒಂದೇ ಗಿಡಕ್ಕೆ ಕೆಮಿಕಲ್ ಹಾಗೂ ಮನೆಯಲ್ಲಿ ತಯಾರಾದಂಥ NPK ಎರಡನ್ನೂ ಮಿಕ್ಸ್ ಮಾಡಬೇಡಿ. ಒಂದು ಇದನ್ನಾದರೂ ಕೊಡ್ಬೋದು ಅಥವಾ ನಾವು ಮಾರ್ಕೆಟಲ್ಲಿ ಸಿಗುವಂಥ NPKನಾದರೂ ಕೊಡ್ಬೋದು. ನಾವು ಯಾಕೆ ಮಾರ್ಕೆಟಲ್ಲಿ ಸಿಗುವಂಥ ಒಂದು ಕೆಮಿಕಲನ್ನು ಕೊಡಬೇಕು ಅಂತಂದರೆ, ಗಿಡಗಳಿಗೂ ಕೆಲವೊಮ್ಮೆ ಚೇಂಜಸ್ ಬೇಕಾಗಿರುತ್ತೆ ಅಥವಾ ಗಿಡಗಳಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಇದ್ದರೂ ಅದು ನಮಗೆ ಅರ್ಥ ಆಗಲ್ಲ. ಅಂಥ ಕಂಡೀಷನಲ್ಲಿ ನಮಗೆ ಹೇಗೆ ಕೆಲವೊಂದು ಸರ್ತಿ ನಾವು ಹೊರಗಡೆ ಹೋಗಿ ಊಟ ಮಾಡಿ ನಮಗೆ ಅದು ಆರೋಗ್ಯವಾಗಿಲ್ಲ ಅಂತ ಗೊತ್ತಿದ್ದರೂ ಕೂಡ ನಾವು ಹೊರಗಡೆ ಏನಾದರೂ ಊಟ ಮಾಡೇ ಮಾಡ್ತೀವಿ. ಅದೇ ರೀತಿ ಗಿಡಗಳಿಗೂ ಕೂಡ ಕೆಲವೊಮ್ಮೆ ನಾವೇನು ಮಾಡಬೇಕಾಗಿತ್ತೆ ಅಂತಂದರೆ, ಸ್ವಲ್ಪ ಪ್ರಮಾಣದಲ್ಲಿ ನಾವು ಕೆಮಿಕಲ್ ಕೊಟ್ಟರೂ ಗಿಡಗಳಿಗೆ ಯಾವುದೇ ತೊಂದರೆ ಇಲ್ಲ, ಆದರೆ ಅದನ್ನೇ ನಾವು ಮೇಲಿನ ಮೇಲೆ ಯೂಸ್ ಮಾಡಬಾರ್ದು. ನೋಡಿ, ಈ ರೀತಿ ಗಿಡಗಳ ಮಣ್ಣನ್ನು ಸ್ವಲ್ಪ ಅಗದು ಮನೆಯಲ್ಲಿ ರೆಡಿ ಮಾಡ್ಕೊಂಡಿರುವಂಥ NPKಯನ್ನು, ಅಂದರೆ ಟೀ ಪುಡಿ, ಬಾಳೆಹಣ್ಣಿನ ಸಿಪ್ಪೆ ಹಾಗೂ ಈರುಳ್ಳಿ ಸಿಪ್ಪೆ, ಇದನ್ನು ಮಣ್ಣಿನಲ್ಲಿ ಹಾಕಿ ಮೇಲೆ ನಾವು ಮಣ್ಣಿನಿಂದ ಚೆನ್ನಾಗಿ ಕವರ್ ಮಾಡಬೇಕು. ಇನ್ನೊಂದೇನು ಅಂತಂದರೆ, ನಾವು ಲಿಕ್ವಿಡ್ ಫಾರ್ಮ್ನಲ್ಲೂ ಕೂಡ ಬಾಳೆಹಣ್ಣು, ಈರುಳ್ಳಿ ಸಿಪ್ಪೆ ಹಾಗೂ ಟೀ ಪೌಡ್ರ್ ಇದನ್ನು ಕೂಡ ನಾನು ಲಿಕ್ವಿಡ್ ಫಾರ್ಮ್ನಲ್ಲಿ ನಿಮಗೆ ಕೊಡೋದನ್ನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೋಡಿಲ್ಲ ಅನ್ನೋರು ನಾನು ಮೇಲೆ ಐ ಕಾರ್ಡಲ್ಲಿ ಹಾಕಿರ್ತೀನಿ ಅಥವಾ ಹಿಂದಿನ ವಿಡಿಯೋನಲ್ಲೂ ಕೂಡ ನೀವು ನನ್ನ ಚಾನಲ್ನಲ್ಲಿ ಹೋಗಿ ನೋಡ್ಕೊಳ್ಬೋದು. ನೋಡಿ, ಅದೇ ರೀತಿ ಹಾಫ್ ಲೀಟರ್ ನೀರಿನಲ್ಲಿ ನಾನು ಒಂದು 3 ಚಿಟಿಕೆಯಷ್ಟು NPKಯನ್ನು ತೊಗೊಂಡು ಚೆನ್ನಾಗಿ ಡೈಲ್ಯೂಟ್ ಮಾಡಿ ಇದನ್ನು ನೀವು ನೀರು ಗಿಡಕ್ಕೂ ಸ್ಪ್ರೇ ಮಾಡ್ಬೋದು. ಇದರಿಂದ ಗಿಡಗಳಲ್ಲಿ ನೀವು ಎಲೆಗಳಲ್ಲಿ ಶೈನಿಂಗನ್ನು ನೋಡ್ಬೋದು. ಗಿಡ ತುಂಬ ಚೆನ್ನಾಗಿ ಎಲೆಗಳನ್ನು ಹಾಗೂ ಆಹಾರವನ್ನು ರೆಡಿ ಮಾಡ್ಕೊಳ್ಳುತ್ತೆ. ಆದರೆ ಮನೆಯಲ್ಲಿ ರೆಡಿಯಾಗಿರುವಂಥ ಏನು NPK ತೋರಿಸಿದ್ದೀನಲ್ಲ, ಇದನ್ನು ನೀವು ಗಿಡಗಳಿಗೆ ಸ್ಪ್ರೇ ಮಾಡೋ ಹಾಗಿಲ್ಲ. ಕೇವಲ ಟೀ ಪೌಡ್ರನ್ನು ಮಾತ್ರ ನೀವು ಸ್ಪ್ರೇ ಮಾಡ್ಬೋದು. ಈರುಳ್ಳಿ ಸಿಪ್ಪೆಯನ್ನು ಹಾಗೂ ಬಾಳೆಹಣ್ಣಿನ ಸಿಪ್ಪೆಯನ್ನು ಪೌಡ್ರನ್ನು ನೆನೆ ಇಟ್ಟು ನೀವು ಅಥವಾ ಹಸಿ ಏನು ಇರುತ್ತಲ್ಲ ಬಾಳೆಹಣ್ಣಿನ ಸಿಪ್ಪೆ, ಅದನ್ನು ನೀವು ಸ್ಪ್ರೇ ಮಾಡೋಕ್ಕೆ ಹೋಗಬೇಡಿ. ನೀರಿನಲ್ಲಿ ಮಿಕ್ಸ್ ಮಾಡಿ ಕೇವಲ NPK ಮಾರ್ಕೆಟಲ್ಲಿ ಸಿಗುವಂಥ NPKಯನ್ನು ಮಾತ್ರ ನೀವು ಸ್ಪ್ರೇ ಮಾಡೋದು ಒಳ್ಳೆಯದು. ಅದೇ ನೀವು ಬಾಳೆಹಣ್ಣಿನ ಸಿಪ್ಪೆಯನ್ನು ನೀರಿನಲ್ಲಿ ನೆನೆ ಇಟ್ಟು ಸ್ಪ್ರೇ ಮಾಡ್ತೀನಿ ಅನ್ನೋದಾದರೆ ಇದು ಫಂಗಸ್ ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ಮನೆಯಲ್ಲಿ ರೆಡಿ ಮಾಡ್ಕೊಂಡಿರುವಂಥ ಸಿಪ್ಪೆಯನ್ನು ನೀವು ಸ್ಪ್ರೇ ಮಾಡೋದನ್ನು ಅವಾಯ್ಡ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಮನೆಯಲ್ಲಿ ಯಾವ ರೀತಿ NPK use ready ಮಾಡ್ಕೊಳ್ಬೇಕು, ಜೊತೆಗೆ ಮಾರ್ಕೆಟಲ್ಲಿ ಸಿಗುವಂಥ NPKಯನ್ನು ಕೂಡ ಯಾವ ರೀತಿ ನಾವು ಗಿಡಗಳಿಗೆ ಯೂಸ್ ಮಾಡ್ಕೊಳ್ಬೇಕು ಅನ್ನೋದನ್ನು ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ, ಚಾನಲ್ಗೆ ಹೊಸಬರಾಗಿದ್ದರೆ ವಿಡಿಯೋ ಕೂಡ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.